ಈಕಿ ಒಬ್ಬಾಕಿ ಇಲ್ಲಿ ಬಂದು ಕುಂತ್ಬಿಟ್ಟ. ಮನ್ಯಾಗ ಯಾರು ನೋಡ್ಕೊಳ್ಳೋರಿಲ್ಲ, ಏನು ಮಾಡೋದು? ನಾನಾರ ಏನು ಮಾಡಲಿ? ನನಗೇನು ಬಂದೈತಂತ ದರ್ದ್ ಈಕಿನ ನೋಡ್ಕೊಳ್ಳೋ ಅಂಥದ್ದು. ನಾನು ಎಷ್ಟು ಚಂದಾಗಿ ನನ್ನ ಮೈಕ್ ಹತ್ರ ಮಾತಾಡಕತ್ತಿದ್ದೆ, ಈಕಿ ಕಿರ್ಚೋದು ಕುಗ್ಗೋದು ಅಳೋದು ನೋಡಿ ಅವ್ನು ಹೋಗೋ ಹೋಗು ಅಂತ ಅಂದ. ಹಾಗಾಗಿ ಬಂದಂಗಾತು. ಇರ್ಲಿ ತಗೋ, ಏನು ಮಾಡೋಕ್ಕಾಗ್ತೈತಿ? ಬಾ ಜೋರು ಹೊಟ್ಟೆ ಹಶಾಕತ್ತೈತಿ, ಏನಾರ ತಿನ್ಬೇಕಲ್ಲ. ಏನೈತಿ ಅಡುಗೆ ಮನ್ಯಾಗ ನೋಡಿ ಬರೋಣ. ಈಕಿ ಇಲ್ಲೇ ಬಿದ್ದಾಳಲ್ಲ, ಏನು ಮಾಡೋಣ ಈಕಿನ್ನ? ಹೋಗ್ಲಿ ಬಿಡು, ಬಿದ್ರೆ ಬಿದ್ದಿರ್ತಾ, ನನಗೇನಾಗಬೇಕಾಗೈತಿ? ನಾನು ಪ್ರೆಗ್ನೆಂಟ್ ಇದ್ದಾಗ ಯಾರಿದ್ರು ನನ್ನ ಜೊತೆ? ಯಾರೂ ಇರಲಿಲ್ಲ. ನಾನು ಹೋಗಿದ್ದಿಲ್ಲ ಹಾಸ್ಪಿಟ್ಲಿಗೆ. ಅದ್ರಾಗ ಬೇರೆ ನಾನು ಡ್ರೈವ್ ಮಾಡ್ಕೊಂಡು ಹೋಗಿದ್ದೆ ಅವಾಗ. ಈಕಿನೂ ಹಂಗೆ ಮಾಡ್ಬೋದಿತ್ತಲ್ಲ, ಯಾರು ಬೇಡ ಅಂದ್ರೆ. ಏನೈತಿ ಅಡುಗೆ ಮನ್ಯಾಗ? ಓ ಸಾರು. ಇದ್ರಾಗ ಏನೈತಿ ನೋಡೋಣ. ಪಲ್ಲೆ. ಇದನ್ನು ಮುಚ್ಚಿಟ್ಟಾರಲ್ಲ, ಇದ್ರಾಗ ಏನೈತಿ ಡಬ್ರ್ಯಾಗ? ಅಯ್ಯ, ಎಂಥದ ಗೊಜ್ಜು, ಬರೀ ಎಣ್ಣಿನ ತೇಲಾಕತೈತಿ ಇದ್ರಾಗಂತರು. ಕುಕ್ಕರ್ನಾಗ ಅನ್ನ ಇರ್ತೈತಿ, ಇನ್ನೇನು ಇರ್ತೈತಿ. ಛೇ, ಏನಪ್ಪ ಏನು ಸ್ಪೆಷಲ್ ಇರೋದೇ ಇಲ್ಲ ಈ ಮನ್ಯಾಗಂತರು. ನಮ್ಮ ಹಾಸ್ಟೆಲ್ ಇದ್ದಾಗ ಏನು ಬೇಕು ಮಾಡ್ಕೊಂಡು ತಿನ್ನೋ ಆಪ್ಷನ್ ಇತ್ತು ನನಗೆ. ಎಲ್ಲ ಎಕ್ವಿಪ್ಮೆಂಟ್ಸ್ ಇಟ್ಕೊಂಡಿದ್ದೆ, ಪಿಜ್ಜಾ ಬರ್ಗರ್ ಎಲ್ಲಾನು ಈಸಿಯಾಗಿ ಮಾಡ್ಕೊತಿದ್ದೆ. ಇಲ್ಲಿ ಏನು ಇಲ್ಲೇ ಇಲ್ಲ. ಅಲ್ಲೆಲ್ಲ ಕಿಚನ ಬೇರೆ ಮಾಡ್ಕೊಂಡ್ಬಿಟ್ಟಿದ್ದೆ ನಾನು. ಪ್ರತಿಯೊಂದಕ್ಕೂ ನೀಟಾಗಿ ಏನೇನು ಬೇಕು ಎಲ್ಲ ಕೈಗೆ ಸಿಗ್ತಿತ್ತು, ಎಲ್ಲ ಇಟ್ಕೊಂಡಿದ್ದೆ ಐಟಮ್ಸ್ನ. ಇಲ್ಲಿ ಏನಾರ ಮಾಡ್ಕೊಳಕ್ಕೂ ನನಗೆ ಮನಸ್ಸಿಲ್ಲಪ್ಪ. ಅಷ್ಟಕ್ಕೂ ಇಲ್ಲಕ್ಕೆ ಮಾಡಲಿ ನಾನು? ಹಾಂ, ಆನ್ಲೈನ್ ಆರ್ಡ್ರ್ ಮಾಡಿಬಿಡ್ತೀನಿ. ಹಾಂ, ಅಷ್ಟ ಮಾಡ್ತೇನೆ ತಡಿ. ಹಾಂ, ಎಸ್, ಪಿಜ್ಜಾ ಆರ್ಡ್ರ್ ಮಾಡೇನಿ. ಒಂದು 20 ಮಿನಿಟ್ಸ್ ತೋರ್ಸಾತೈತಿ, ಪರವಾಗಿಲ್ಲ, ವೇಟ್ ಮಾಡೋಣ. ಹ್ಞೂ, ಪಿಜ್ಜಾ ಬಂತ ಅನಿಸ್ತೈತಿ, ಹೋಗಿ ತೊಗೊಂಬರೋಣ. ಎಷ್ಟೊತ್ತು ಮಾಡಿಬಿಟ್ಟಪ್ಪ ನೀನು ಪಿಜ್ಜಾ ಡೆಲಿವರಿ ಮಾಡಕ್ಕೆ?
ಇಲ್ರಿ ಮೇಡಮ್ ಅವರ, ನಾನು 20 ನಿಮಿಷದ ಒಳಗಡೆ ತಂದು ಕೊಟ್ಟೇನ್ರಿ.
ಹ್ಞೂ, ಆತು ತಗೋ.
Thank you ma'am.
Wow, pizza. I love so much. I am eagerly to have this pizza to eat. Wow, looking so nice, mouth watering. It's very tempting. Okay, now waiting is over. I will have it now. Wow, so yummy. Wow, it's overloaded with cheese. Let me have another bite. Yes, all finished. ಈಗ ಏನು ಮಾಡ್ಲಪ್ಪ, ಇದನ್ನೆಲ್ಲರ ಬಿಸಾಕ್ಬೇಕಲ್ಲ. ಈಗ ಈ ಪರಿಸ್ಥಿತಿ ಒಳಗೆ ನಾನು ಪಿಜ್ಜಾ ತಿಂದೇನಂತ ಮನ್ಯಾಗ ಗೊತ್ತಾತಂದ್ರೆ ನಮ್ಮ ಮನ್ಯಾಗ ಮೊದಲು ಬೇರೆದವ್ರು ಇರಲಿ, ನನ್ನ ಗಂಡ ಅನಿಸ್ಕೊಂಡು ಪ್ರಾಣಿನ ಪಿಕ್ಚರ್ ಬಿಡಿಸ್ಬಿಡ್ತಾನೆ. ಇದನ್ನು ಹೋಗಿ ಒಂದು ಸ್ವಲ್ಪ ಹೊರಗೆ ಹೋಗಿ ಬಿಸಾಕ್ ಬಂದ್ಬಿಡ್ತೇನೆ. ಆಮೇಲೆ ವಿಚಾರ ಮಾಡ್ತೇನೆ ಮುಂದೆ ಏನು ಮಾಡ್ಬೇಕು ಅದನ್ನು. ನೀನು ಈ ಪರಿಸ್ಥಿತಿ ಒಳಗೆ ಇದ್ದು ನಾ ಪಿಜ್ಜಾ ತರ್ಸ್ಕೊಂಡು ತಿನ್ನಾಕತ್ತೀನಿ ಅಂತ ಹೇಳಿ ನಿನಗೆ ನೋವಾಗತ್ತಿರ್ಬೇಕಲ್ಲ. ನಿನ್ನ ಮೇಲೆ ನಂಗೆ ಯಾವುದೇ ರೀತಿ ಕರುಣೆ ಇಲ್ಲಪ್ಪ. ಯಾಕಂದ್ರೆ ಅವತ್ತು ನೀ ಬಂದಿದ್ದಕ್ಕೆ ನಮ್ದೆಲ್ಲ ಪ್ಲಾನು ಫೇಲ್ ಆಗಿದ್ದು. ಒಂದು ವೇಳೆ ನೀನು ಇರಲಿಲ್ಲ ಅಂದಿದ್ರೆ ಮಾಮಾರ್ಗೇನು ಗೊತ್ತೂ ಆಗ್ತಿದ್ದಿಲ್ಲ. ಗೊತ್ತಾದ್ರೂ ಸಹಿತ ಅವ್ರಿಗೆ ಅಷ್ಟೊಂದು ಸರಿ ಮಾಡೋಕ್ಕೂ ಗೊತ್ತಾಗ್ತಿದ್ದಿಲ್ಲ. ಆದ್ರೆ ನೀ ಬಂದು ಏನೇನೋ ಪ್ಲಾನ್ ಹೇಳ್ಕೊಟ್ಟು ಎಲ್ಲ ಸಾರ್ಟ್ ಔಟ್ ಮಾಡಿಬಿಟ್ಟು. ಅದ್ರ ಸಲುವಾಗಿನ ಇಲ್ಲೇ ಬಿದ್ದಿರು ನೀನು. ಮೊದಲು ಬಿಸಾಕ್ ಬಂದ್ರತ. ಅಯ್ಯೋ, ಅಲ್ಲ ಮತ್ತೆ ಬರಕತ್ತಾಳಲ್ಲ. ಅಯ್ಯೋ, ಮೊದಲು ಹೋಗಿ ಪ್ರೀತಿಗೆ ಒಂದು ವ್ಯವಸ್ಥೆ ಮಾಡಬೇಕು ತಡಿ. Thank god, ನಾನು ಈಗ ನೋಡಿದೆ. ಪ್ರೀತಿ, ಪ್ರೀತಿ, ಏನಾತ್ ನಿನಗ? ಎದ್ದಳು.
ಪ್ರೀತಿ ಮಗಳ, ಏನತ್ವಾ? ಸುಮಾ, ಈಕಿಗೆ ಯಾವಾಗ ಹಿಂಗ ಅತ್ತಿರಿ? ಈಕಿ ಅಳಾಕತ್ಲಿರಿ, ವೈನಿ ವೈನಿ ಅಂತಂದು ಹೇಳಿ ನನ್ಗ ಬಂದು ಇಲ್ಲೇ ಬಿದ್ಬಿಟ್ಲಿರಿ. ನಾನು ರೂಮ್ ಒಳಗೆ ಮಕ್ಕೊಂಡಿದ್ದೆ, ಬಂದು ನೋಡ್ತೀನಿ ಈಕಿಗೆ ಹಿಂಗ ಆಗಿತ್ತು. ನಾನೀಗ ಏನ್ ಮಾಡ್ಬೇಕಂತ ಗೊತ್ತಾಗಿದ್ದಿಲ್ಲ, ಅಷ್ಟೊತ್ತಿಗೆ ನೀವೇ ಬಂದ್ರಿ. ಹೌದಾ? ತಡಿ, ಮೊದ್ಲು ಆಂಬುಲೆನ್ಸಿಗೆ ಫೋನ್ ಮಾಡ್ತೇನೆ. ಎತ್ಕೊಂಡ್ ಬಾರ್ವಾ ಆಕಿನ, ಎತ್ಕೊಂಡು ಸೋಫಾದ ಮೇಲೆ ಕುಂದ್ರಸಂಬ. ಅಯ್ಯಯ್ಯ, ಹೆರಿಗೆ ನೋವು ಆಗೈತೆ ನನ್ನ ಮಗಳಿಗೆ, ಪಾಪ ಎಷ್ಟು ತಾತ ಏನ.
ಅತ್ತಿರಿ.
ಸತೀಶ, ದೇವ್ರಂಗ್ ಬಂದೆಪ್ಪ, ಬಾರಪ್ಪ. ನಮ್ಮ ಪ್ರೀತಿಗ ಈ ಬ್ಯಾನಿ ಬಂದಂಗೆ ಕಾಣ್ತದಪ್ಪ, ನೋವು ಶುರುವಾಗ್ಯಾವ, ಬಾರಪ್ಪ, ದೌಡ್ ದವಾಖಾನೆ ಕರ್ಕೊಂಡು ಹೋಗೋಣ.
ಎಷ್ಟೊತ್ತಾತ್ರಿ?
ಯಪ್ಪ ಗೊತ್ತಿಲ್ಲ, ನಾನು ಹೊರಗೆ ಹೋಗಿದ್ದೆ, ಬಂದ್ ಕೂಡಲೇ ಹಿಂಗಾಗೈತಿ. ಪಾಪ ನಮ್ಮ ಸುಮಾ ಇದ್ಲಿಲ್ಲೇ, ಆಕಿ ಈಗ ಏನ್ ಮಾಡ್ಬೇಕಂತ ಗೊತ್ತಾಕತ್ತಿದ್ದಿಲ್ಲ, ಅಷ್ಟೊತ್ತಿಗೆ ನಾನು ಬಂದೆ ನೋಡು. ಇದೇ ಈಗ ಚಾಲು ಆಗ್ಯಾವ.
ಹೌದ್ರಿ ಅತ್ತಿ.
ನೀ ಬಂದೆಪ್ಪ, ಚಲೋ ಕೆಲಸ ಮಾಡ್ದಿ ನೋಡು ಬಂದು.
ಇಲ್ರಿ ಅತ್ತಿ, ನಾನು ನಾಳೆ ಅದು ಬರ್ಬೇಕು ಅನ್ಕೊಂಡಿದ್ದೆ. ಈಕಿ ಯಾಕೋ ಪ್ರೀತಿ ಫೋನ್ ಮಾಡಿದ್ಲು ನನಗೆ. ನಾನು ಒಂದು ಸ್ವಲ್ಪ ಕೆಲಸದಾಗಿದ್ದೆ, ಎತ್ತಲಿಲ್ಲ. ಆಮೇಲೆ ಮೆಸೇಜ್ ಹಾಕಿದ್ಲು ಅರ್ಜೆಂಟ್ ಬರ್ರಿ ಅಂತ ಹೇಳಿ. ಹಾಗಾಗಿ ನೋಡಿದ ಕೂಡಲೇ ನಾ ಮೆಸೇಜ್ ಬಂದ ಬಿಟ್ಟೆ. ಇದು ಹಿಂಗಾಗಿತ್ತು ಅಂತ ನಂಗೆ ಗೊತ್ತಿಲ್ಲ ಬಿಡ್ರಿ.
ಅಂದ್ರೆ ಎಷ್ಟು ತಾತಪ್ಪ ನೀ ಅಲ್ಲಿಂದ ಇಲ್ಲಿಗೆ ಬರಕ್ ಒಂದೊಂದೂವರೆ ತಾಸರ ಬೇಕು.
ಹ್ಞೂ ರೀ ಅತ್ತಿ.
ಹಂಗಾರ ಅವಾಗ ಆಕಿ ನೋವು ಚಲೋ ಆಗ್ಯಾವ ಅಂತ ಕಾಣಿಸ್ತೈತಿ, ಅವಾಗಿಂದ ಇಲ್ಲಿ ತನಕ ಬಂದೈತಿ. ನಡಿಪ, ಹೊತ್ತು ಮಾಡೋದು ಬೇಡ.
ನಾ ಕರ್ಕೋತೇನೆ ತಡ್ರಿ. ಪ್ರೀತಿ.
ಆಂಬುಲೆನ್ಸ್ ಬಂದಂಗೆ ಕಾಣ್ತೈತಪ್ಪ, ನಡಿ, ದೌಡಿಕಿನ್ ಕರ್ಕೊಂಡೋಗಿ ದವಾಖಾನೆಗೆ ಅಡ್ಮಿಟ್ ಮಾಡೋಣ. ನೀನು ಮುಂದೆ ಕರ್ಕೊಂಡೋಗಿರು, ನಾ ಬ್ಯಾಗ್ ತೊಗೊಂಬರ್ತೇನೆ.
ಆತ್ರಿ ಅತ್ತಿ. ಪ್ರೀತಿ, ಕಣ್ಬಿಡು ಪ್ರೀತಿ.
ಅತ್ತೆ, ನಾನು ಏನು ಮಾಡಲಿ ಈಗ? ನಾನು ಬರಲ್ಲ ಹಾಸ್ಪಿಟ್ಲಿಗೆ? ಬೇಡ ಬೇಡ, ನೀನು ಮನ್ಯಾಗಿರು, ಮನೆಗೆ ಯಾರೂ ಇಲ್ಲ. ಹರೀಶಿಗ ನಿಮ್ಮ ಮಾವು ಫೋನ್ ಮಾಡೇನಿ, ಅವರೇ ನಿನ್ನೇನು ಬರ್ತಾರ. ಸರಿ ಅತ್ತೆ, ಮತ್ತೆ ಊಟಕ್ಕೆ ಏನಾರ ಮಾಡ್ಬೇಕಾ? ಬೇಡ, ಆಕಿ ಲಕ್ಷ್ಮಿ ಎಲ್ಲ ಮಾಡಿ ಹೋಗಳ, ನೀನು ಇಲ್ಲೇ ಇರು, ಮನೆ ಬಿಟ್ಟೆಲ್ಲೂ ಹೊರಗೆ ಹೋಗ್ಬೇಡ, ನಾ ಹಾಸ್ಪಿಟ್ಲಿಗೆ ಹೋಗ್ಬರ್ತೇನೆ. ಅಂತ ತಲೆನ ಓಡ್ಬಲ್ದಾಗೈತಿ, ಬ್ಯಾಗ್ ಎಲ್ಲಿಟ್ಟೆ? ಅತ್ತೆ ನೀವು ಹೋಗಿರಿ, ನಾ ತೊಗೊಂಬಂದು ಕೊಡ್ತೇನೆ. ಹಾಂ, ಹೊರಗೆ ಕಟ್ಟಿಟ್ಟೇನಿ. ಸರಿ, ಅಲ್ಲೇ ಹೊರಗೈತಿ, ನಾ ತೊಗೊಂಡು ಹೋಗ್ತೀನಿ, ನೀನು ಮನ್ಯಾಗಿರು, ಎಲ್ಲೂ ಹೋಗ್ಬೇಡ. ಆತತ್ತೆ. ಹೆಂಗೆ ನಾವು ಆಸ್ಕರ್ ಅವಾರ್ಡ್ ಕೊಡೋದಿದ್ರೆ ನನಗೆ ಕೊಡ್ಬೇಕು. ಇದೈತಲ್ಲ ಪರಿಸ್ಥಿತಿ, ನನಗೆ ಹೇಳಿ ಮಾಡಿಸ್ದಂಗೆ ಬಂತು ನೋಡು. ನಾನು ಅದನ್ನ ಯೋಚನೆ ಮಾಡತ್ತಿದ್ದೆ, ಈ ಪ್ರಾಪರ್ಟಿನ ಡಿವೈಡ್ ಮಾಡಿದ್ರೆ ಇಬ್ರಿಗೂ ಹೋಕೇತಿ, ಅಂದ್ರೆ ಅರ್ಧಕ್ಕರ್ಧ ಕಡಿಮೆ ಬರ್ತೈತೆ ನನಗೆ. ಈಕಿನ ಏನಾರ ಆಗಿ ಗೊಟ್ಟಕ್ಕಂತ ಅಂದ್ಬಿಟ್ಲ ಅಂದ್ರೆ ಆ ಅರ್ಧನೂ ನನಗೆ ಬರ್ತೈತಲ್ಲ. ಏನು ಕಡಿಮೆನಾ? ಮಿನಿಮಮ್ ಒಂದು 50 ಕ್ರೋರ್ಸ್ ಅಂತೂ ಐತಪ್ಪ ಇವ್ರದ್ದು ಪ್ರಾಪರ್ಟಿ. ಅಯ್ಯೋ, ಇಬ್ರು ಪಾಲ್ ಅಂತ ಅಂದ್ರೆ 25 25. ಓ ನೋ. ನಾನು ಮಾಡಿದ್ ಸರಿ ಐತಿ. ಒಂದು 5 ಕ್ರೋರ್ಸ್ ಇಲ್ಲ ಇಲ್ಲ, ಒಂದು ಪೈಸಾನು ಇವ್ರಿಗೆ ಯಾರಿಗೂ ಹೋಗಕ್ಕೆ ಕೊಡಬಾರ್ದು. Yes, it's good time for me. ಯಾರ ಕೇಳ್ತೈತಿ ಸೌಂಡ್ ಹಾಕತೈತಿ, ನಮ್ಮ ಮನ್ಯಾಗ ಇವ್ರ ಬಂದ್ರ ಅನ್ಸತಿ, ಬೇಜಾರು ಮಾಡ್ಕೊಂಡು ಕುಂದಿರ್ಬೇಕು.
ಸುಮಾ, ಯಾಕೆ ಅಳಕತ್ತಿದಿ?
ರೀ ಪಾಪ ಪ್ರೀತಿ.
ಯಾಕೆ, ಏನಾತು?
ಅದ ಪಾಪ ಅತ್ತಿ ಕರ್ಕೊಂಡು ಹೋಗ್ಯಾರ ಈಗ. ಅವರು ಸತೀಶ್ ಬಂದಿದ್ರು, ನನ್ಗ ಬರ್ತೀನಿ ಅಂದೆ, ಅತ್ತಿರು ಬೇಡ ಅಂದ್ರು.
ಹಾಂ ಹೌದು, ಮಮ್ಮಿ ಫೋನ್ ಮಾಡಿದ್ಲು, ಎಲ್ಲ ಹೇಳಾಳ.
ಮಾವ ಎಲ್ಲದಾರ?
ನಾನು ಅಪ್ಪಾಜಿ ಫಸ್ಟ್ ಹಾಸ್ಪಿಟ್ಲಿಗೆ ಹೋದ್ವಿ, ಅಪ್ಪಾಜಿ ಅಲ್ಲೇ ಅದರ. ಅದು ಅಂದ್ರೆ ಪ್ರೀತಿದು ಇವು ಸ್ಕ್ಯಾನಿಂಗ್ ರಿಪೋರ್ಟ್ ಅವು ಇವು ಏನೇನೋ ಇದ್ವಲ್ಲ, ಅವ್ನ ಇಷ್ಟೂ ಇಲ್ಲ ಬಿಟ್ಟು ಹೋಗ್ಬಿಟ್ಟಾರ.
ಹೌದಾ, ಅದು ಬೇಕೇನ್ರಿ?
ಇಲ್ಲ, ಅವ್ರಿಗೇನೋ ರೆಫರ್ ಮಾಡಕ್ ಬೇಕಂತ, ಅಂದ್ರೆ ಆಕಿನ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇತ್ತಲ್ಲ, ಅದ್ರ ಸಲುವಾಗಿ ಅದನ್ನೆಲ್ಲ ಒಂದ್ಸರಿ ನೋಡಿ ಮುಂದುವರೇನಂತ. ಯಾಕಂದ್ರೆ ಈಗೀಗ ಚೆಕ್ ಮಾಡಕತ್ತಿದ್ದು ಡಾಕ್ಟರ್ಸ ಬೇರೆ, ಮತ್ತೆ ಈಗ ಇಲ್ಲಿ ಕರ್ಕೊಂಡು ಹೋಗಿದ್ದು ಡಾಕ್ಟರ್ ಬೇರೆ ಅಲ್ಲ. ಹಾಗಾಗಿ ಮತ್ತೆ ಅವ್ರಿಗೆ ಒಂದು ಸ್ವಲ್ಪ ಹಿಸ್ಟ್ರಿ ಬೇಕು. ಭಾವಾರು ಎಲ್ಲ ಹೇಳಿದ್ರು, ಆದ್ರೂ ಒಂದ್ಸರಿ ಅವ್ರ ರಿಪೋರ್ಟ್ ನೋಡ್ಬಿಟ್ರೆ ಅವ್ರಿಗೆ ಕ್ಲಾರಿಟಿ ಸಿಕ್ಬಿಡ್ತೈತಲ್ಲ, ಅದಕ್ಕೆ ತೊಗೊಂಡು ಹೊಂಟೇನಿ.
ರೀ ನಾನು ಬರ್ತೇನ್ರಿ, ನಾ ಬರ್ತೇನಂದ್ರು ಅತ್ತೆ ಬಿಟ್ಟು ಹೋಗ್ಬಿಟ್ರು.
ಇಲ್ಲ, ಬೇಡ ಬೇಡ, ನೀನು ಮನ್ಯಾಗಿರು, ನಾವು ಹೋಗಿ ಬರ್ತೀವಿ.
ಸರಿ.
ರೀ, ಪ್ರೀತಿನ ಹುಷಾರು, ಚಂದ ನೋಡ್ಕೋರಿ.
ಹಾಂ ಸರಿ. ಎಲ್ಲೈತಿ? ಇಲ್ಲೇ ಎಲ್ಲೋ ರೂಮ್ನಾಗ ಇಟ್ಟೇನಿ ಅಂದಿಲ್ಲವ್ವ, ತಡಿ ತೊಗೊಂಡು ಹೋಗೋಣ. ಹಾಂ ಸಿಕ್ತು. ಸುಮಾ, ನೀ ಏನು ಟೆನ್ಷನ್ ಆಗ್ಬೇಡ. ನಾನೀಗ ಫಸ್ಟಿಗೆ ಹಾಸ್ಪಿಟ್ಲಿಗೆ ಹೋಗ್ತೇನೆ. ಹೋಗಿ ಪ್ರೀತಿ ಕಂಡೀಷನ್ ಏನಂತ ಹೇಳಿ ನಿನಗೆ ಫೋನ್ ಮಾಡ್ತೇನೆ. ನಾನು ಟೆನ್ಷನ್ ಆಗ್ಬೇಡ, ಕಣ್ಣೀರು ಒರೆಸ್ಕೊ, ಸ್ವಲ್ಪ ರೆಸ್ಟ್ ತಗೋ ಹೋಗು. ನೋಡು ಎಷ್ಟು ಟೆನ್ಷನ್ ಆಗಿದೆ, ಮುಖ ನೋಡಿ ನಿಂದು ಹೆಂಗಾಗ್ಬಿಟ್ಟೈತಿ.
ಇಲ್ಲ ರೀ, ನನ್ಗೆ ಪ್ರೀತಿದ ಟೆನ್ಷನ್ ಆಗಾಕತ್ತೈತಿ. ನೀವು ಹೋಗಿ ಬರ್ರಿ, ನನಗೆ ಏನೇನು ಆಗಾಕತ್ತೈತಿ ಅಂತ ಹೇಳಿ ಅಪ್ಡೇಟ್ ಕೊಡ್ರಿ ಏನ.
ಹಾಂ ಸರಿ ಆಯ್ತು, ಬರ್ತೇನೆ, ಲೇಟ್ ಆಗತೈತಿ.
<laughs> ನಾನು ಆಕಿಗೆ ಏನಾರ ಆಗೈತಿ ಅಂತಂದೇಳಿ ಟೆನ್ಷನ್ ತಗೊಳ್ಳೋದ? ಛೇ ಛೇ, ಟೆನ್ಷನ್ ತಗೊಳ್ಳೋ ಮಾತಾ ಇಲ್ಲಪ್ಪ. ನನಗಿರೋ ಟೆನ್ಷನ್ ಏನಂದ್ರೆ ಆಕಿ ಆರಾಮಾಗಿ ಬರಬಾರ್ದಷ್ಟ, ಅಲ್ಲೇ ಹೋಗ್ಬಿಡ್ಬೇಕಾಕಿ. ಆ ಟೆನ್ಷನ್ ಇರೋದು ನನಗೆ ಅಷ್ಟ, ಅದು ಬಿಟ್ರೆ ಬೇರೆ ಇಲ್ಲ. ಹಬ್ಬ, ಸರಿಯಾದ ಸಮಯಕ್ಕೆ ಹೋಗಿ ಎಲ್ಲ ಚೆಕ್ ಮಾಡಿದೆ ಚಲೋ ಆತು. ಇಲ್ಲ ಅಂದಿದ್ರ ಯಪ್ಪ, ಮತ್ತು ನಾ ಎಲ್ಲ ಮಾಡಿದ ಪ್ಲ್ಯಾನ್ ಪೊಪಟ ಬಿಡ್ತಿತ್ತು. ಒಂದು ಸ್ವಲ್ಪ ಆರಾಮಾಗಿ ಮಲ್ಕೊಂಡು ರೆಸ್ಟ್ ಮಾಡೋಣ. ಫಸ್ಟ್ ಏನಾರ ಜ್ಯೂಸ್ ಕುಡಿತೇನೆ. ಪಾ, ಭಾಳ ಟಯರ್ಡ್ ಆಗ್ಬಿಡ್ತು ನನಗೆ. ಯಾಕೆ ನಂಗೆ ಭಾಳ ಚಿಂತೆ ಆಗಕತ್ತೈತಪ್ಪ.
ಇಲ್ರಿ ಅತ್ತಿ, ನೋಡೋಣ, ಎಲ್ಲ ದೇವ್ರ ಮೇಲೆ ಭಾರ ಹಾಕೋಣ. ಮಾವರ ನೀವು ಕುಂದ್ರಿ, ಭಾಳ ಹೊತ್ತಾತ್ ನಿಂತು. ಇಲ್ಬಾ ಪಾಪ, ನನಗೇನು ಬಂದಿತ್ತೇನೋ ಮಂಕು. ಛೇ, ಮನ್ಯಾಗ ನಾನು ಇದ್ದಿದ್ರ ಇಷ್ಟು ಹೊತ್ತು ಹಾಕಿದ್ದಿಲ್ಲ, ಅವಾಗ ಕರ್ಕೊಂಬಂದ್ಬಿಡ್ತಿದ್ವಿ. ನನ್ ಕ್ಷಮಿಸ್ಬಿಡಪ್ಪ. ಇರ್ಲಿ ರೀ ಮಾವರ, ನೀವೇನು ಬೇಕಂತ ಮಾಡ್ತೀರನ, ಅಷ್ಟಕ್ಕೂ ಯಾರಿಗೆ ಗೊತ್ತಿತ್ತು ಹೇಳ್ರಿ.
ಆದರೂ ನಾನು ಹೋಗ್ಬಾರ್ದಾಗಿತ್ತು. ಪ್ರೀತಿಗ ದಿವಸ ಹತ್ರದ ಒಂದು ಗೊತ್ತಿದ್ದು ನಾ ಎದಕ್ಕೆ ಹೋದ್ನೇನ, ನನ್ನ ತಲೆಗೊಂದು ಮಂಕ್ ಬಡ್ದಿತ್ತು.
ಆದ್ರೂ ರೀ ಅತ್ತಿ, ನೀವು ಪ್ರೀತಿ ಮಕ್ಕೊಂಡಾಳ ಅಂತೇಳಿ ಹೋಗಿದ್ರಿ, ಇಲ್ಲಾಂದ್ರೆ ನೀವ್ಯಾಕೆ ಹೋಗಿದ್ರಿ? ಹೌದಲ್ಲ, ಇದ್ರ ನಿಮ್ದೇನು ತಪ್ಪಿಲ್ಲ ಬಿಡ್ರಿ.
ಇಲ್ಲಪ್ಪ, ಆದರೂ ಹಂಗೆ ಹೋಗ್ಬಾರ್ದಾಗಿತ್ತು ನೋಡಿ ನಾನು.
ಇರ್ಲಿ ತಗೋರಿ, ಏನು ಮಾಡೋದಕ್ಕೈತಿ, ನೀವು ಏನೋ ಅನ್ಕೊಂಡು ಹೋದ್ರಿ, ಮನೆ ಮಾವಾರ್ಗೂ ಗೊತ್ತಾಗಿಲ್ಲ, ಅವರು ಅವ್ರ ಕೆಲಸದ ಮೇಲೆ ಹೋದ್ರು. ಇರ್ಲಿ ಪಾಪ, ನಿಮ್ಮ ಸೊಸೆಯರ ಇದ್ರಲ್ಲ, ಅಷ್ಟರ ಆತು.
ಆದ್ರೂಪ ಎಷ್ಟೊತ್ತಾಗಿತ್ತೆ ಅನ್ನೋಕೆ ನೋವು ಚಾಲುವಾಗಿ. ಯಾಕಂದ್ರೆ ನಿನಗಾಕಿ ಅವಾಗ ಮೆಸೇಜ್ ಹಾಕಿದ್ಲು ಅಂತಂದ್ರೆ 1.5 ತಾಸರ ಆಗಿತ್ತು ಅನಿಸ್ತತಿ.
ದೇವ್ರ ದಯೆಯಿಂದ ಎಲ್ಲ ಸರಿ ಇದ್ರೆ ಸಾಕ್ರಿ. ಮಾವರ ನೀವು ಕುಂದ್ರಿ, ಎಷ್ಟೊತ್ತಂತ ನಿಂತ್ಕೊಂತೀರಿ, ಕುಂದ್ರಿ ನೋಡೋಣ. ಇಲ್ಲಿ ಬಿಡಪ್ಪ, ನಂಗೆ ಏನು ಮಾಡಕ ಮನಸ್ಸು ಬರವಲ್ದು. ನನ್ನ ಮಗಳಿಗೆ ಆರಾಮಾದ್ರೆ ಅಷ್ಟೇ ಸಾಕು. ಡಾಕ್ಟ್ರು ಬೇರೆ ಏನೇನೋ ಹೇಳಕತ್ತಾರ. ಇಲ್ಲ ಏನಾಗಲ್ಲ ತಗೋರಿ, ನೀವು ಕೂತೋರಿ ಮಾವರ. ಮಮ್ಮಿ, ಡಾಕ್ಟರ್ ಬಂದಿದ್ರನ, ಏನಾರ ಹೇಳಿದ್ರ?
ಇಲ್ಲಪ್ಪ, ಇನ್ನೂ ಏನು ಬಂದಿಲ್ಲ ಡಾಕ್ಟ್ರ್. ಒಳಗೆ ಚೆಕಪ್ ಮಾಡಕತ್ತಾರ, ಫೈಲ್ ಅದು ಕೊಟ್ಟು ಬಂದಿಲ್ಲ.
ಹ್ಞೂ ಮಮ್ಮಿ, ಅಲ್ಲೇ ಕೊಟ್ಟು ಬಂದೇನಿ. ಏನೋ ನೋಡೋಣ.
ಸರಿ, ಆಕಿ ಸುಮಾಗ ಮನ್ಯಾಗ ಹುಡುಗರನ್ನ ಕರ್ಕೊಂಡು ಬಾಗ್ಲ ಹಾಕೊಂಡಿರ ಅಂತ ಹೇಳಿ, ಬಾಗ್ಲ ತಗೊಂಡು ಹೊರಗೆ ಹೋಗ್ಬೇಡ ಅಂತ ಹೇಳಿ.
ಇಲ್ಲ ಪಾಪ, ಆಕಿನೂ ಭಾಳ ಟೆನ್ಷನ್ ಆಗ್ಯಾಳ ಮಮ್ಮಿ. ಹುಡುಗರು ಅದಾವ ಮಕ್ಕೊಂಡವ್, ಆಕಿನೂ ಭಾಳ ಟೆನ್ಷನ್ ಮಾಡ್ಕೊಂಡಾಳ ಮಮ್ಮಿ. ಹುಡುಗರ್ನ ಕರ್ಕೊಂಡು ಮನ್ಯಾಗಿರು ಬಾಗ್ಲ ಹಾಕೊಂಡು ಅಂತ ಹೇಳಿ ಬಂದೇನಿ. ಆಕಿನೂ ಬರ್ತೇನೆ ಅಂದ್ಲು, ನಾನು ಬೇಡ, ಮತ್ತೆ ಇಲ್ಲಿ ಇಷ್ಟೆಲ್ಲ ತ್ರಾಸೈತಿ, ಮತ್ತು ಮನ್ಯಾಗ ಹುಡುಗರ ಜೊತೆಗೆ ಯಾರೋ ಒಬ್ರು ಬೇಕಲ್ಲ, ಆಕಿಗಿರಂತಂತ ಹೇಳೇನಿ.
ಹ್ಞೂನ್ಪ, ನಾನು ಅದನ್ನ ಹೇಳಿ ಬಂದೀನಿ.
ಅಯ್ಯೋ ಸಿಸ್ಟರ್, ಇದೇನ್ರಿ ಇದಿಷ್ಟು ಕ್ರಿಟಿಕಲ್ ಆಗ್ಬಿಟ್ಟೈತಿ?
ಅಲ್ರಿ ಡಾಕ್ಟ್ರ, ಇವರು ಇಷ್ಟೊತ್ತನ ಎದಕ್ಕೆ ಬಿಟ್ರೆ ಏನ್ರಿಪ್ಪ?
ಹೌದಲ್ರಿ ಸಿಸ್ಟರ, ನೋವು ಶುರುವಾಗಿ ಭಾಳ ಹೊತ್ತಾಗ್ಬಿಟ್ಟೈತಿ. ಆದ್ರೆ ಬೇರೆ ಇಲ್ಲೇ ಮಗು ಅಡ್ಡು ಕುಂತ್ಬಿಟ್ಟೈತಿ. ತಡ್ರಿ, ಅವ್ರ ಮನ್ಯಾಗ ಒಂದು ಸ್ವಲ್ಪ ಇನ್ಫಾರ್ಮ್ ಮಾಡಿ ಬರ್ತೇನೆ. ಡಾಕ್ಟರ್, ನನ್ನ ಹೆಂಡತಿ ಹೆಂಗದಾಳ್ರಿ, ಆರಾಮದಾಳಲ್ರಿ?
ಡಾಕ್ಟ್ರ, ನನ್ನ ಮಗಳಿಗೆ ಆರಾಮೈತಲ್ರಿ?
ಅಲ್ಲಮ್ಮ, ನೀವೆಲ್ಲ ಮನ್ಯಾಗ ಏನು ಮಾಡಕತ್ತಿದ್ರಿ? ಆಕಿನ್ ಜಲ್ದಿ ಕರ್ಕೊಂಬರ್ಬೇಕ ಬೇಡ?
ಇಲ್ರಿ ಡಾಕ್ಟ್ರ, ನಾನು ಮನೆಗೆ ಬಂದ ಕೂಡಲೇ ಆಕಿ ಬಿದ್ದಿದ್ಲು, ಹಂಗಾಕಿನ್ ಕರ್ಕೊಂಡ ಬಂದ್ಬಿಟ್ಟೆ ರೀ. ಆಂಬುಲೆನ್ಸಿಗೆ ಫೋನ್ ಮಾಡಿ ಆಂಬುಲೆನ್ಸ್ ಬಂದ ಕೂಡಲೇ ಕರ್ಕೊಂಡ್ ಬಂದ್ಬಿಟ್ವಿ ರೀ.
ಅಲ್ರಿ ಅಮ್ಮ, ನೀವು ನಿಮ್ಮ ಮಗಳಿಗೆ ನೋವು ಶುರು ಆದ ಕೂಡಲೇ ಹಾಸ್ಪಿಟ್ಲಿಗೆ ಕರ್ಕೊಂಡ್ ಬಂದಿದ್ರ ಇಷ್ಟು ಕ್ರಿಟಿಕಲ್ ಆಗ್ತಾನೆ ಇರಲಿಲ್ಲ. ಯಾಕ್ರಿ ಡಾಕ್ಟ್ರ, ಏನಾತ್ರಿ? ನಮ್ಮ ತಂಗಿಗೆಲ್ಲ ಆರಾಮಾಯ್ತಲ್ರಿ? ಅಲ್ರಿ, ನನಗೆ ಏನು ಹೇಳ್ಬೇಕು ಗೊತ್ತಾಗತ್ತಿಲ್ಲ. ನೀವು ಇಷ್ಟೆಲ್ಲ ಎಜುಕೇಟೆಡ್ ಆಗಿ, ಸಮಾಜದೊಳಗೆ ಇಷ್ಟು ದೊಡ್ಡ ಪರ್ಸನ್ ಆಗಿ ನೀವು ಈ ನಮ್ಗೆ ಹೆಂಗೆ ನೆಗ್ಲೆಕ್ಟ್ ಮಾಡ್ತೀರ ಅನ್ನೋದು ಗೊತ್ತಾಗ್ಲಿಲ್ಲ ನನಗೆ. ಯಾಕ್ರಿ ಡಾಕ್ಟ್ರ, ಏನಾಗೈತೆ ಹೇಳ್ರಿ ನನ್ನ ಮಗಳಿಗೆ? ಏನಿಲ್ಲ ಸರ್, ಅದು ನೀವು ಒಂದು ಸ್ವಲ್ಪ ಜಲ್ದಿ ಕರ್ಕೊಂಬಂದ್ಬಿಟ್ಟಿದ್ರ ತಾಯಿ ಮಗುನ ಇಬ್ರನ್ನೂ ಉಳಿಸ್ಬೋದಿತ್ತು. ಡಾಕ್ಟರ್.
ಹೌದ್ರಿ, ನೀವು ಒಂದು ಅರ್ಧ ತಾಸು ಜಲ್ದಿ ಕರ್ಕೊಂಡ್ ಬಂದಿದ್ರು ತಾಯಿ ಮಗುನ ಇಬ್ಬರನ್ನೂ ಉಳಿಸ್ಕೋಬೋದಿತ್ತು. ಆದ್ರೆ ಈಗ ಏನಾತ್ರಿ? ನನ್ನ ಮಗಳು ಆರಾಮದಾಳಲ್ಲ? ಆದ್ರೆ ಹೆಂಗಾಗೈತೆ ಅಂದ್ರೆ ರೀ ಸರ, ಹೊಟ್ಟೆ ಒಳಗೆ ನಡುವ ಅಡ್ಡ ಆಗ್ಬಿಟ್ಟೈತ್ರಿ ಕೂಸು. ಹಾಗಾಗಿ ಈಗ ನಮ್ಗಿರೋ ಆಪ್ಷನ್ ಏನಂತ ಅಂದ್ರೆ, ಒಂದು ತಾಯಿನ ಬದುಕಿಸ್ಬೇಕು, ಇಲ್ಲಾಂದ್ರೆ ಮಗುನ ಬದುಕಿಸ್ಬೇಕು. ಡಾಕ್ಟರ್, ಏನು ಹೇಳಕತ್ತೀರಿ ನೀವು? ನೀವು ಅವ್ರ ಹಸ್ಬೆಂಡ್ ಏನ್ರಿ? ಹಾಂ ಹೌದ್ರಿ. ನೀವು ಬನ್ನಿ ಇಲ್ಲೊಂದು ಸ್ವಲ್ಪ. ನೋಡ್ರಿ, ಈಗ ತಾಯಿ ಮಗು ಕಂಡೀಷನ್ ಭಾಳ ಕ್ರಿಟಿಕಲ್ ಆಗೈತಿ. ನಾವು ಭಾಳ ಪ್ರಯತ್ನ ಪಟ್ರೆ ಇಬ್ಬರೊಳಗೆ ಒಬ್ರನ್ನ ಉಳಿಸ್ಬೋದು. ನಾನು ಇಬ್ರನ್ನೂ ಉಳ್ಸಕ್ಕೆ ಪ್ರಯತ್ನ ಪಡ್ತೇನೆ, ಆದ್ರೆ ಗೊತ್ತಿಲ್ಲ, ಒಬ್ರನ್ನ ಮಾತ್ರ ಖಂಡಿತ ಉಳಿಸ್ಬೋದು. ಈಗ ನೀವು ಯಾರನ್ನ ಉಳಿಸ್ಬೇಕಂತ ಹೇಳಿದ್ರೆ ಆ ರೀತಿ ನಾನು ಮಾಡ್ತೇನೆ. ಏನು ಡಾಕ್ಟರ್ ನೀವು ಎರಡು ಕಣ್ಣೊಳಗೆ ಯಾವ ಕಣ್ಣು ಬೇಕಂತ ಅಂದ್ರೆ ನಾನು ಯಾವ ಕಣ್ಣು ಬೇಕಂತ ಹೇಳಿರಿ? ಆಕಿನೂ ನನ್ನ ಹೆಂಡತಿ, ಅದು ನನ್ನ ಕೂಸು. ಅದ್ರಾಗ ಬೇರೆ ಮದುವೆ ಆಗಿ ಇಷ್ಟು ವರ್ಷದ ಮೇಲೆ ನಮ್ಮ ಮಗು ಆಗಾಕತ್ತೈತಿ, ಮತ್ತೆ ನೆಕ್ಸ್ಟ್ ಮಗು ಆಕಾವಿಲ್ಲ ಅನ್ನೋದು ನನಗೆ ಗೊತ್ತಿಲ್ಲ. Yes sir, I can understand your feelings. ಆದರೆ ಇದು ನನ್ನ ಕೈಯಾಗಿಂದ ಅಲ್ಲಲ್ರಿ. ನೀವು ಒಂದು ಸ್ವಲ್ಪ ಜಲ್ದಿ ಕರ್ಕೊಂಡ್ ಬಂದ್ಬಿಟ್ಟಿದ್ರೆ ಇಷ್ಟೆಲ್ಲ ಪ್ರಾಬ್ಲಮ್ ಆಗ್ತಿರ್ಲಿಲ್ಲ. ಈಗ ನಾನು ಬರೀ ಒಂದು ಆಪ್ಷನ್ ಕೊಡ್ಬೋದು ಅಷ್ಟೇ, ಉಳಿದಿದ್ದು ನೀವು ದೇವ್ರ ಮೇಲೆ ಭಾರ ಹಾಕಬೇಕು. ಈಗ ನೀವು ಜಲ್ದಿ ಹೇಳಿದ್ರೆ ನಾನು ಜಲ್ದಿ ಆಪ್ರೇಷನ್ ಮಾಡ್ತೀನಿ ಅಂದ್ರೆ ಅಟ್ಲೀಸ್ಟ್ ಒಬ್ರನ್ನಾರು ಉಳಿಸ್ಕೋಬೋದು. ಇನ್ನೂ ಸ್ವಲ್ಪ ಲೇಟ್ ಮಾಡಿದ್ವಿ ಅಂದ್ರೆ ಮತ್ತು ಮುಂದೆ ನಾ ಏನೂ ಹೇಳೋಕ್ಕಾಗಂಗಿಲ್ಲ ರೀ. ಡಾಕ್ಟರ್, ನನಗೆ ನನ್ನ ಪ್ರೀತಿ ಬೇಕು, ಮಗುನ ಉಳ್ಸೋಕೆ ಪ್ರಯತ್ನ ಪಡ್ರಿ, ಆದ್ರೆ ನನ್ನ ಪ್ರೀತಿ ಇಲ್ದಂಗೆ ನಾ ಇರಂಗಿಲ್ಲ ಡಾಕ್ಟರ್. ಆಕೆ ನನ್ನ ಜೀವ, ನನ್ನ ಸರ್ವಸ್ವ. ದಯವಿಟ್ಟು ಡಾಕ್ಟರ್ ಏನಾದರೂ ಮಾಡ್ರಿ, ನಿಮ್ಮ ಕಾಲಿಗೆ ಬೇಕಂದ್ರೆ ಬೀಳ್ತೀನಿ ಡಾಕ್ಟರ್. ಸರಿ ಸರ್, ಒಳಗೆ ಬರ್ರಿ, ಒಂದಿಷ್ಟು ಫಾರ್ಮಾಲಿಟೀಸ್ ಅದಾವೆ, ಒಂದು ಫಾರ್ಮಿಗೆ ಸೈನ್ ಮಾಡಬೇಕು, ಎಲ್ಲ ಫಿಲ್ ಮಾಡಿರ್ತೈತಿ. ನೀವು ಒಂದ್ಸಲ ಅದನ್ನು ಓದಿ, ಅದನ್ನ ಕಂಡೀಷನ್ಸ್ನೆಲ್ಲ ಓದಿ ಸೈನ್ ಮಾಡಿಬಿಡ್ರಿ, ಅಂದ್ರೆ ನಾವು ಮುಂದುವರಿಬೋದು. ಸರಿ ಡಾಕ್ಟರ್, ನಾ ಬರ್ತೇನೆ ರೀ. ಆಯ್ತು, ನಾನು ಆಪ್ರೇಷನ್ಗೆಲ್ಲ ರೆಡಿ ಮಾಡ್ಕೋತೇನೆ ರೀ, ನೀವು ಜಲ್ದಿ ಬರ್ರಿ. ಮಾವ, ನಾನು ಕ್ಷಮಿಸ್ಬಿಡಪ್ಪ ಸತೀಶ, ಇವತ್ತು ನಮ್ಮಿಂದನೇ ಈ ತಪ್ಪು ನಡೆದ್ಬಿಡ್ತು. ಈ ಪರಿಸ್ಥಿತಿಗೆ ನಾವ ಕಾರಣ ಆಗ್ಬಿಟ್ವಿ. ಬಾವಾರ, ಏನಾಗಂಗಿಲ್ರಿ, ಹೋಗಿ ಬರ್ರಿ. ಡಾಕ್ಟರ್ ಹೆಂಗೆ ಹೇಳ್ತಾರೆ ಹಂಗೆ ಕೇಳೋಣ. ನಮ್ಮನ್ನ ಕ್ಷಮಿಸ್ಬಿಡ್ರಿ. ಛೇ, ಇದಕ್ಕೆಲ್ಲ ನೀವು ಯಾಕೆ ಅಷ್ಟು ಕೊರಗ್ತೀರಿ? ಎಲ್ಲ ನನ್ನ ಹಣೆ ಬರ ಅಷ್ಟ. ನನ್ನ ಜೀವನದಾಗ ಹಿಂಗೆ ಆಗ್ಬೇಕು ಅಂತ ಬರ್ದಿದ್ರ ಅದಕ್ಕೆ ಯಾರು ಹೊಣೆ ಹೇಳ್ರಿ? ಆತು, ನಾ ಹೋಗಿ ಸೈನ್ ಮಾಡಿ ಬರ್ತೀನಿ ತೋರಿ. ಮಮ್ಮಿ.
ಛೇ, ನನ್ನ ಬುದ್ಧಿಗೆ ಏನು ಮಂಕ್ ಬಡ್ದಿದ್ದ ಏನಪ್ಪ, ನಾವು ಹೋಗ್ಬಾರ್ದಾಗಿತ್ತು. ಇವತ್ತು ನನ್ನ ಮಗಳು ಆಕಿ ಮಗುನ ಕಳ್ಕೊಳಕ್ ನಾವ ಕಾರಣ ಆಗ್ಬಿಟ್ವಲ್ಲ. ಆಕಿ ಎಚ್ಚರಾದ್ಮೇಲೆ ಆಕಿ ಏನಂತ ಉತ್ತರ ಕೊಡೋದು? ಹಾಂ, ಏನು ಹೇಳೋದು ಆಕೀಗ?
ಮಮ್ಮಿ, ನೀ ತ್ರಾಸ ಪಡ್ಬೇಡ ಮಮ್ಮಿ, ಆಕಿಗೆ ನಾ ಸಮಾಧಾನ ಮಾಡ್ತೀನಿ. ಹೌದು ವಿಜಿ, ನೀ ತ್ರಾಸ ಪಟ್ಕೋಬೇಡ, ನೋಡೋಣ ಆ ದೇವ್ರ ಇಟ್ಟಂಗೆ ಆಕೈತಿ.
ಆದ್ರೂ ರೀ, ನಾವು ಮನುಷ್ಯರು ಮಾಡೋ ತಪ್ಪಿಗ ದೇವ್ರನ್ನ ಯಾಕೆ ಹೊಣೆ ಮಾಡೋದಂತ.
ಹೌದು ವಿಜಿ, ನೀ ಹೇಳೋದು ಸತ್ಯನ. ಛೇ, ನನ್ನ ಮಗಳಿಗೆ ಈ ಸ್ಥಿತಿ ಕಾರಣ ನಾವ ಆಗ್ಬಿಟ್ವಲ್ಲ. ಇದು ನನ್ನ ಜೀವ ಇರೋ ತನಕನೂ ನನ್ನ ಮನ್ಸಿಗೆ ಕೊರಗ್ತಾನೆ ಇರ್ತೈತಿ, ಎದಕ್ಕರ ಬದುಕಿರ್ಬೇಕು ಅನಿಸ್ತೈತಿ. ಪಾಪ ಅಪರೂಪಕ್ಕೆ ಒಂದು ಮಗು ಆಗಾಕತ್ತೈತಿ ಆಕಿಗ, ಅದಕ್ಕೂ ನಾವು ಛೇ. ವಿಜಿ
ರೀ ಅಳ್ಬೇಡ್ರಿ, ನೀವೇ ಹಿಂಗೆ ಧೈರ್ಯ ಗೆಟ್ರ ನಾವು ಹೆಂಗೆ ಆಗ್ಬೇಕು ಹೇಳ್ರಿ? ಹಾಂ, ಆಮೇಲೆ ಪ್ರೀತಿಗೆ ಯಾರು ಧೈರ್ಯ ಹೇಳ್ಬೇಕು? ಧೈರ್ಯ ತಗೋರಿ, ನೋಡೋಣ, ನೀವು ಅಂದಂಗ ದೇವ್ರ ಮೇಲೆ ಭಾರ ಹಾಕೋಣ.
ಹೌದಪ್ಪಾಜಿ, ಅದು ನಾವು ದುಡ್ಡು ದುಡ್ಡು ಅಂತೇಳಿ ದುಡ್ಡಿನಿಂದ ಹೋದ್ವಿ. ಆ ದುಡ್ಡು ಎಷ್ಟು ಕೊಡ್ತೇವಂದ್ರು ಈಗ ನಮ್ಮ ತಂಗಿ ಆಕಿನ ಜೀವನನ ಹೊಳ್ಳಿ ಕೊಡೋಕ್ಕಾಗ್ತೈತೇನ್ರಿ? ಅಂದ್ರೆ ತಂಗಿ ಮಗು ಅದ್ರ ಜೀವನ ಕೊಡೋಕ್ಕಾಗ್ತೈತೇನ್ರಿ? ಛೇ, ನಾವು ಒಂದು ಸ್ವಲ್ಪ ವಿಚಾರ ಮಾಡ್ಬೇಕಿತ್ರಿ ಅಪ್ಪಾಜಿ. ಹೌದಪ್ಪ, ಮುಂಜಾನೆ ನಿಮ್ಮ ಮಮ್ಮಿ ಹೇಳಿದ್ಲು, ಒಂದು ಸ್ವಲ್ಪ ಮನ್ಯಾಗಿರ್ರಿ, ನಮ್ಮ ಮಹಿಳಾ ಮಂಡಲಕ್ಕೆ ಹೋಗ್ಬೇಕು, ಪ್ರೀತಿ ಮನ್ಯಾಗ ಒಬ್ಬಕಿನೇ ಇರ್ತಾಳ, ಲಕ್ಷ್ಮಿನೂ ಅವ್ರ ಅಣ್ಣನ ಮಗಳ ಮದುವೆ ಐತಿ ಅಂತ ಹೇಳಿ. ನಾನು ಒಳ್ಳೆ ದೊಡ್ಡ ಡೀಲು, ಸ್ವಲ್ಪ ಪ್ರಾಫಿಟ್ ಎಲ್ಲ ಜಾಸ್ತಿ ಬರ್ತೈತಿ ಅಂತಂದು ಹೇಳಿ ನಿನ್ನನ್ನು ಕರ್ಕೊಂಡು ಹೋಗ್ಬಿಟ್ಟೆ. ನಿನ್ನನ್ನಾರ ಮನೆ ಬಿಟ್ಟು ಹೋಗಿದ್ದಿದ್ರ, ಇಲ್ಲ ನೀನು ಒಬ್ಬನಾರ ಕಳಿಸಿದಿದ್ರ ಏನಾರ ಒಂದು ಹಾಕಿತ್ತು. ಥೋ,
ಇರ್ಲಿ ಬಿಡ್ರಿ, ಈಗ ಏನು ಮಾಡೋದು ನೋಡೋಣ.
ಭಾವರ, ನೀವು ಯಾಕೆ ಇಷ್ಟು ಸಂಕಟ ಪಡ್ಕೊಳಕತ್ತೀರಿ ಬಿಡ್ರಿ, ನೋಡೋಣ.
ಅಲ್ಲಪ್ಪ, ನಿಮ್ಮ ಮನ್ಯಾಗ ಈಗ ಏನು ಉತ್ತರ ಹೇಳ್ಬೇಕು? ಅವರು ಎಲ್ಲರೂ ಕಾತ್ರದಿಂದ ಕಾಯ್ತಿರ್ತಾರಲ್ಲ.
ಇಲ್ಲ ರೀ, ಏನಿಲ್ಲ ತಗೋರಿ. ನಾನು ನಮ್ಮ ಮನ್ಯಾಗ ಫೋನ್ ಮಾಡಿ ಹೇಳ್ತೇನಂತ, ಏನಾಕೈತೆ ನೋಡೋಣ, ಅವ್ರು ಯಾರು ಏನಂತಾರ. ಆದ್ರೆ ನಮ್ಮನ್ನ ಕ್ಷಮಿಸಂತ ಹೇಳ್ಪ. ಛೇ ಛೇ ಮಾವಾರ, ನೀವು ಇಷ್ಟು ಕೊರಗಬೇಡ್ರಿ, ನೋಡೋಣ. ನನ್ನ ಹಣೆ ಬರ್ದಾಗ ಹಿಂಗೆ ಇದ್ದಿತ್ತು ಅಂದಿದ್ರೆ ಯಾರು ಏನು ಮಾಡೋಕ್ಕಾಕೈತಿ, ಹೌದಲ್ರಿ? ನೀವು ಯಾರು ಸಂಕಟ ಪಡಬೇಡ್ರಿ ಮಾವಾರ. ಅತ್ತಿರ ಸುಮ್ಮನಿರಿ, ನಾನು ನಮ್ಮ ಮನೆಗೆ ಫೋನ್ ಮಾಡಿ ಇದನ್ನು ತಿಳಿಸ್ತೇನೆ ತೋರಿ, ವಿಷಯ ತಿಳಿಸ್ತಾನಂತ, ಆಮೇಲೆ ಬಂದು ಹೇಳ್ತೇನೆ.
ಈಕಿನ ಸೀತಾ.
ಏನ್ರಿ ಅತ್ತಿ, ಏನಾತ್ರಿ? ಏನಾರ ಬೇಕಿತ್ತೇನ್ರಿ?
ಇವ ಪಾಪು ಎಲ್ಲಿ ಹೋಗ್ಯಾನವ? ಎಷ್ಟೊತ್ತು ಕಾಣವಲ್ಲಾಗ್ಯಾನಲ್ಲ.
ಅವಂಗ ಜೋರ್ ನಿದ್ದೆ ಬಂದಿದ್ವು ರೀ ಅತ್ತಿ, ಮಲಸಿದೆ.
ಹೌದೇನಾ? ನಾ ಮತ್ತೆ ಎಲ್ಲಿ ಹೋದ ಈ ಹುಡುಗ ಅಂತೇಳಿ ಹೆದ್ರಿದೆ ನೋಡು.
ಇಲ್ಲಿಲ್ರಿ, ಅದು ಭಾಳ ಆಳಾಕತ್ತಿದ್ನ, ನಿದ್ದಿಗೆ ಬಂದಿದ್ದ, ಹಾಗಾಗಿ ಮಲಗಿಸಿ ಈಗ ಬಂದೆ ನೋಡ್ರಿ.
ಹೌದೇನಾ? ಕೆಲಸ ಆತನ?
ಹ್ಞೂ ರೀ ಅತ್ತಿ, ಎಲ್ಲ ಕೆಲಸ ಆಗೈತಿ ಈಗ. ನಾ ಊಟ ಮಾಡ್ಬಿಡೋಣಲ್ರಿ.
ಬಾರ್ವಾ, ನಾವು ಉಣ್ಣೋಣ. ಪಾಪು ಉಣ್ಣೇನ?
ಹಾಂ ರೀ, ಆ ಊಟ ಮಾಡಿದರಿ, ಅವ್ನು ಉಣಿಸಿ ಮಲಗಿಸಿದೆ. ಈಗ ನಾನು ನೀವು ಊಟ ಮಾಡಿ ಒಂದಿಟ್ಟು ಅಡ್ಡಾಗೊಂಡು ಬರ್ರಿ.
ನಡಿವಾ.
ಸ್ವಲ್ಪ ಸಮಯದ ನಂತರ.
ಸತೀಶ್ ಅಕ್ಕ ಫೋನ್ ಮಾಡಕತ್ತಾನವ.
ಹೌದ್ರಿ ಅತ್ತಿ, ನನಗೆ ಅನ್ಸಿದ ಮಟ್ಟಿಗೆ ಪ್ರೀತಿ ಅಕ್ಕಗ ಡೆಲಿವರಿ ಆಗಿರ್ಬೇಕ್ರಿ. ಎತ್ರಿ ಖುಷಿ ಸುದ್ದಿ.
ಹಲೋ ಸತೀಶ, ಹೇಳ್ಪ.
ಯವ್ವ.
ಯಾಕಪ್ಪ, ಏನಾತ? ಯಾಕೆ ಅಳಾಕತ್ತಿದಿ? ಎಲ್ಲ ಆರಾಮೈತಿಲ್ಲ? ಪ್ರೀತಿ ಆರಾಮದಾಳ?
ಯವ್ವ, ಅದು ಏನಂತಂತ ಅಂದ್ರ ಇಷ್ಟ ಆಗೈತ್ ಬೇ, ಡಾಕ್ಟ್ರು ಪ್ರೀತಿನಾರ ಉಳಿಸ್ಕೋರಿ ಇಲ್ಲ ಮಗುನಾರ ಉಳಿಸ್ಕೋರಿ ಅಂದ್ರು. ನಾನು ಪ್ರೀತಿ ಅಂತ ಹೇಳ್ಬಿಟ್ಟೆ ಬೇ, ನನ್ ಕ್ಷಮಿಸ್ಬಿಡ್ಬೇ ಯವ್ವ.
ಏನ ಹಿಂಗಾಗತ್ತೇನಪ್ಪ? ಅಯ್ಯೋ ಅಯ್ಯೋ ದೇವ್ರೇ, ನೀ ಚಿಂತೆ ಮಾಡ್ಬೇಡ ಬಿಡಪ್ಪ. ಪ್ರೀತಿನ ಹೇಳಿಲ್ಲ, ಇರ್ಲಿ ತಗೋ, ಏನ್ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ಭಾಳ ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡಪ್ಪ. ಈಗ ನಾನು ರಾಮಗ್ ಫೋನ್ ಮಾಡ್ತಾನಂತ, ಎಲ್ಲಾರು ಬರ್ತೇವಪ್ಪ, ನೀ ಚಿಂತೆ ಮಾಡ್ಬೇಡ. ಪ್ರೀತಿನಾರ ಉಳಿಸ್ಕೊಳಪ್ಪ, ಅಲ್ಲೇ ಹುಷಾರು.
ಅತ್ತಿ, ಯಾಕ್ರಿ ಏನಾತ?
ಆತವ, ನೀವೆಲ್ಲ ಜಲ್ದಿ ಬರ್ರಿ, ನನ್ಗೆ ಕೈ ಕಾಲ ಆಡುವಲ್ದು ಬೇ.
ಇಲ್ಪ, ಏನ್ ಮಾಡಕ್ ಆಗಂಗಿಲ್ಲ ತಗೋ. ಹಾ, ನಾ ಬರ್ತೇನಂತ, ನೀ ಚಿಂತೆ ಮಾಡ್ಬೇಡ, ಭಾಳ ತಲೆಗದು ಹಚ್ಕೊಳಕ್ ಹೋಗ್ಬೇಡ ಏನ.
ಆತವ, ಜಲ್ದಿ ಬರ್ರಿ.
ಸೀತಾ.
ಅತ್ತಿ, ಯಾಕ್ರಿ ಏನಾತ?
ಏನಂತ ಹೇಳವ್ವ, ಪಾಪ ಪ್ರೀತಿ.
ಯಾಕ್ರಿ ಅತ್ತಿ, ಏನಂತಂದೇಳಿ ಒಡೆದು ಹೇಳ್ರಿ, ನಂಗೆ ಭಾಳ ಚಿಂತೆ ಆಗತೈತಿ.
ಇಲ್ಲವ್ವ, ಆಕೀಗ ಹೆರಿಗೆ ನೋವು ಚಾಲು ಆದ ಕೂಡಲೇ ದವಾಖಾನೆ ಕರ್ಕೊಂಡು ಹೋಗ್ಲಿಲ್ಲ ಅಂತ, ಯಾರು ಇರ್ಲಿಲ್ಲ ಅಂತ ಮನ್ಯಾಗ.
ಯಾರು ಇರ್ಲಿಲ್ಲಂತ್ರಿ? ಅಲ್ರಿ, ತುಂಬಿದ ಗರ್ಭಿಣಿ ರೀ, ಅದಂಗ ಕಿನ್ನೊಬ್ಬಕಿನ್ನ ಬಿಟ್ಟು ಹೋದ್ರಿ ಅವ್ರ ಮನ್ಯಾಗ?
ಏನವ ಅದೇನ ಆತು, ನನ್ಗೂ ಗೊತ್ತಿಲ್ಲ, ಆಗಿದ್ದಾಗ ಹೋತು. ಅದನ್ನ ಈಗ ನೆನೆಸ್ಕೊಂಡು ಮುಂದಿಂದನ್ನು ಹಾಳು ಮಾಡ್ಕೊಳ್ಳೋದು ಬೇಡ.
ಈಗ ಡಾಕ್ಟರ್ ಏನಂದ್ರಂತ್ರಿ?
ಏನಿಲ್ಲ, ಅದು ಕೂಸು ಅಡ್ಕೊಂತ ಬಿಟ್ಟತಂತ, ಏನೋ ಆಪರೇಷನ್ ಮಾಡಿ ತೆಗಿಬೇಕಂತ. ಈಗ ಒಂಥರ ತಾಯಿ ಮಗು ಇಬ್ರಿಗೂ ತ್ರಾಸಾಗೈತಂತ, ಇಬ್ರಿಗೂ ಜೀವಕ್ಕೆ ಅಪಾಯ ಅಂದಾರ.
ಏನ್ರಿ, ತಾಯಿ ಮಗು ಇಬ್ರಿಗೂ ಅಪಾಯ ಅಂತಂದಾರಿ ಡಾಕ್ಟರ್?
ಹ್ಞೂ, ಈಗ ಇಬ್ರೊಳ ಯಾರ ಒಬ್ರನ್ನ ಉಳಿಸ್ಕೋರಿ ಅಂದ್ರಂತ. ಅದಕ್ಕೆ ಸತೀಶ ಪ್ರೀತಿನ ಬೇಕು ಅಂತ ಹೇಳಾನಂತ.
ಅತ್ತಿ, ಏನ್ ಹೇಳಕತ್ತೀರಿ ನೀವು?
ಹ್ಞೂ, ನಮ್ ಕನಸೆಲ್ಲ ನುಚ್ಚು ನೂರಾಗ್ಬಿಡ್ತು. ಪ್ರೀತಿನಾರ ಬದುಕಿದ್ರಷ್ಟ ಸಾಕೀಗ ಹಂಗಾಗೈತಿ. ಏನೇನೆಲ್ಲ ಕನಸು ಕಟ್ಟಿದ್ದೆ, ಪಾಪ ಆ ಹುಡುಗಿ ಎಷ್ಟು ಕನಸು ಕಟ್ಕೊಂಡಿತ್ತು, ಆಕಿನ ಮಡ್ಲೊಳಗ ಒಂದ್ ಕೂಸು ಆಟ ಆಡ್ತೈತಿ ಅಂತ ಹೇಳಿ.
ಇಲ್ಲ ರೀ ಅತ್ತಿ, ಆಕಿ ಉಳಿತಾಳ್ರಿ, ಆಕಿಗೂ ಏನಾಗಲ್ಲ, ಮಗುಗೂ ಏನಾಗೋದಿಲ್ಲ ರೀ.
ಇಲ್ಲವ, ಡಾಕ್ಟರ್ ಹೇಳಾರಂತ.
ಡಾಕ್ಟರ್ ಹೇಳಿರ್ಬೋದ್ರಿ.
ಹಂಗ ಹೆಂಗ ಹೇಳ್ತಾರೋ ಅವ್ರು? ಈಗ ಅಷ್ಟು ತ್ರಾಸ ಇರ್ಬೇಕಾರಲ್ಲ ಹೇಳ್ತಾರ, ಇಲ್ಲ ಸುಮ್ ಸುಮ್ನೆ ಹೆಂಗ ಹೇಳ್ತಾರ ನೋಡು, ಹೌದಲ್ಲ?
ಇಲ್ಲ ರೀ, ಅಕ್ಕಿಗ ಮಗುಗ ಏನೂ ಆಗಂಗಿಲ್ಲ, ಸುಸೂತ್ರವಾಗಿ ಹೆರಿಗೆ ಆಕೇತಿ, ಪಾಪುನೂ ಆರಾಮಾಗಿರ್ತೈತಿ, ಆಕಿನೂ ಆರಾಮಾಕಳ, ನೋಡ್ತಿರ್ಬೇಕಂದ್ರ ನೀವು.
ಯವ್ವ ಮಗಳ, ನೀ ಹೇಳ್ದಂಗ ಆಗ್ಲೇವ, ಆದ್ರೆ ಏನ್ ಮಾಡೋದು, ಈಗ ಪರಿಸ್ಥಿತಿನ ಬ್ಯಾರೆ ಐತಲ್ಲ.
ಇಲ್ಲ ರೀ ಅತ್ತಿ, ಅಕ್ಕಿ ರಾಘವೇಂದ್ರ ಸ್ವಾಮಿ ಪೂಜೆ ಮಾಡ್ಯಾಳ, ನಮ್ಮ ರಾಯರು ಯಾವತ್ತೂ ಯಾರನ್ನೂ ಕೈ ಬಿಡಂಗಿಲ್ಲ. ಆ ಮಗು ರಾಯರ್ ಪೂಜೆ ಮಾಡಿ ಸಿಕ್ಕಿದಂತ ವರಪ್ರಸಾದ.
ಹೌದವ, ಏನ್ ಮಾಡೋದು, ಈಗ ಇಷ್ಟು ತ್ರಾಸ ಆಗೈತಲ್ಲ, ಹೇಳಿ ನೋಡೋಣ.
ಇದ್ರಾಗ ಯಾರು ನಾವು ದೂರನ ಯಾರಿಗಂತಂದ ಹೇಳಿ ದೂರ ಬರ್ತೈತಿ ಹೇಳುವ.
ಇಲ್ಲ ರೀ ಅತ್ತಿ, ನಮ್ಮ ರಾಯರು ಇದಕ್ಕೆ ಆಸ್ಪದನ ಕೊಡೋದಿಲ್ಲ, ನನಗೆ ಗೊತ್ತೈತಿ. ಅವ್ರಿಬ್ರಿಗೂ ಏನೂ ಆಗಂಗಿಲ್ಲ. ನಾನು ಈಗ ಹೋಗಿ ದೇವ್ರ ಮನೆಗೆ ತುಪ್ಪದ ದೀಪ ಹಚ್ಚಿಟ್ಟು ಬರ್ತೇನೆ. ನಮ್ಮ ಮಗುಗ ಪ್ರೀತಿಯಕ್ಕಾಗಿ ಏನೂ ಆಗಂಗಿಲ್ಲ. ಅವ್ರು ಅದಾರ, ಎಲ್ಲ ನೋಡ್ಕೊಂತಾರ, ಎಲ್ಲ ಬಗೆಹರಿಸ್ತಾರ.
ಅಥವಾ ನಿನ್ನ ಆಸೆ ನಿಜ ಆಗ್ಲಿ. ಆ ರಾಘವೇಂದ್ರ ಸ್ವಾಮಿ ಯಾರನ್ನೂ ಕೈ ಬಿಡೋದು ಬೇಡ. ಹೌದು, ಆ ವರಪ್ರಸಾದದಿಂದ ನಾ ಮಗು ಆಗಿದ್ದು.
ಅತ್ತಿ, ನಾ ಕೈಕಾಲು ಮುಖ ತೊಳ್ಕೊಂಡು ದೀಪ ಹಚ್ಚಿಟ್ಟು ಬರ್ತೇನೆ ರೀ. ನೀವು ಟೆನ್ಷನ್ ತಗೋಬೇಡ್ರಿ, ಎಲ್ಲ ಸರಿ ಆಕೈತಿ.
ಅಥವಾ ನೀವು ಹೋಗಿರು, ನಾನು ನಿಮ್ಮ ಮಾವಾಗ ಫೋನ್ ಮಾಡ್ತೀನಂತ. ಫೋನ್ ಮಾಡಿ ವಿಷಯ ತಿಳಿಸ್ತೇನೆ. ಜಲ್ದಿ ಅಲ್ಲಿ ದವಾಖಾನಿಗೆ ಹೋಗಕ್ಕೆ ಬರ್ತೈತಿ. ಅವರು ಭಾಳ ಟೆನ್ಷನ್ ಆಗ್ಯಾರ.
ಸರಿ ರೀ ಅತ್ತಿ.
ರಾಯರೇ, ನಮ್ಮ ಪ್ರೀತಿಗೂ ಮಗುಗೂ ಏನೂ ಆಗದೆ ಇರೋ ನೀವೇ ನೋಡ್ಕೊಳ್ರಿ. ತಾಯಿ ಮಗು ಆರೋಗ್ಯವಾಗಿ ಕ್ಷೇಮವಾಗಿದ್ರೆ ಸಾಕು, ಇದಕ್ಕಿಂತ ಹೆಚ್ಚಿಂದ ಏನು ಬೇಡ ರಾಯರೇ. ಎಲ್ಲ ಸುಸೂತ್ರವಾಗಿ ತಾಯಿ ಮಗು ಇಬ್ರು ಆರೋಗ್ಯವಾಗಿ ಕ್ಷೇಮವಾಗಿದ್ರೆ ನಾವು ಮನೆ ಮಂದಿ ಇಷ್ಟು ಸೇರಿ ನಿಮ್ಮ ಕ್ಷೇತ್ರಕ್ಕೆ ಬಂದು ಮಂತ್ರಾಲಯಕ್ಕೆ ಬಂದು ನಿಮ್ಮ ದರ್ಶನ ತಗೊಂತೇವಿ. ರಾಯರೇ, ದಯವಿಟ್ಟು ನಮ್ಮ ಕುಟುಂಬನ ಕಾಪಾಡ್ರಿ. ಪಾಪ ಆ ಹುಡುಗಿ ಎಷ್ಟು ಆಸೆ ಕಟ್ಟಿತ್ತು ಮಗು ಅಂತ ಹೇಳಿ, ನೀವ ಕೊಟ್ಟು ಪ್ರಸಾದನ ನೀವ ಕಿತ್ಕೋಬೇಡ್ರಿ. ಶಾರಕ, ಗಿರ್ಜಿ ಬಾ. ಶಾರಕ, ಯಾಕೆ ಏನಾತ, ಯಾಕೆ ಹಿಂಗ ಅಳಾಕತ್ತಿದ್ದಿ? ಏನಂತ ಹೇಳ ಗಿರ್ಜಿ, ನಮ್ಮ ಮನ್ಯಾಗ ಪ್ರೀತಿಗ ಇಷ್ಟ ಆಗೈತ್ ನೋಡಿ. ಏನ್ ಶಾರಕ, ಏನ್ ಹೇಳಕತ್ತಿದಿ ನೀನು? ಪ್ರೀತಿ ಮಗು ಇಬ್ರಾಗ ಒಬ್ರು ಉಳಿತಾರಂತ? ಹ್ಞೂ ಗಿರ್ಜಿ, ಹೌದು. ಇಲ್ಲ, ನೀ ಏನು ಚಿಂತೆ ಮಾಡಬೇಡ, ನಮ್ಮ ರಾಯರದಾರ, ಕೈ ಬಿಡಂಗಿಲ್ಲ ಅಕ್ಕ. ಸೀತಾನು ಈಗ ಅದನ್ನ ಹೇಳಿ ಹೋದ್ಲು, ನಾನು ಅದನ್ನ ಬೇಡ್ಕೊಂಡೇನಿ. ತುಪ್ಪ ದೀಪ ಹಚ್ಚಿಟ್ಟು ಬರ್ತೇನಂತ ಹೋಗ್ಯಾಳಿಗ. ಆತ ಧೈರ್ಯದಿಂದ ಇರು, ನಮ್ಮ ರಾಘವೇಂದ್ರ ಸ್ವಾಮಿ ಯಾರ ಕೈನೂ ಬಿಡಂಗಿಲ್ಲ. ತಾಯಿ ಮಗು ಆರಾಮಾಗಿರ್ತಾರ, ಟೆನ್ಷನ್ ಮಾಡ್ಕೋಬೇಡ. ಮನ್ಯಾಗ ಫೋನ್ ಹಚ್ಚಿ ಹೇಳಿದಾರ ಎಲ್ಲಾರ್ಗೂ? ಫೋನ್ ಮಾಡೇನಿ, ಅವ್ರ ಇನ್ನೊಂದು ಮನೆ ಹತ್ರ ಅದಾರ, ಬಂದ್ ಕೂಡಲೇ ದವಾಖಾನಿಗೆ ಹೋಗ್ಬಿಡ್ತೇವೆ ಇಷ್ಟು ಸೇರಿ. ಮನ್ಯಾಗ ನಮ್ಮ ಸೀತಾ ಒಬ್ಬಕಿನೇ ಇರ್ತಾಳ, ಆಕಿನ ಜೊತೆ ಕೂಸಿರ್ತೈತಿ. ಒಂದಿಟ್ಟು ಬಂದು ಹೋಗಿ ಮಾಡ್ತಿರ್ಲ ಗಿರ್ಜಿ. ಅಯ್ಯ ಆತ್ ತಗೋ ಶಾರಕ, ಯಾಕಷ್ಟು ಚಿಂತೆ ಮಾಡ್ತಿದಿ, ನಾ ಇಲ್ಲೇ ಇರ್ತೇನಂತ ತಗೋ. ರಾತ್ರಿ ಅನ್ನೋಷ್ರೊಳಗ ರಾಮ ಬರ್ತಾನ, ನಮ್ಮನ್ನ ಇಷ್ಟನ್ನು ಬಿಟ್ಟು ಅವ ಈ ಕಡೆಗೆ ಬರ್ತಾನ. ಹಂಗೇನಾರ ಬರಾಕಾಗಿಲ್ಲ ಅಂದ್ರೆ ನೀನ್ ನನಗ ಫೋನ್ ಮಾಡಿ ಹೇಳಿ ಶಾರಕ, ನಾನ ಬಂದ್ಬಿಡ್ತೇನಂತ ತಗೋ. ರಾತ್ರಿ ಹೊತ್ತು ಇಲ್ಲಿ ಮನ್ಯಾಗ ಮಕ್ಕೊಳಕ್ ನಾನ ಬರ್ತೇನೆ. ಸೀತಾನು ಕರ್ಕೊಂಡು ಹೋಗಿದ್ವಿ, ಆದ್ರ ಆ ಕೂಸಿನ್ನು ಸಣ್ಣದೈತಲ್ಲ, ಮತ್ತ ಅಲ್ಲಿ ಸುಮ್ಮನೆ ಕಾಡ್ತೈತಿ. ಬ್ಯಾಡ ತಗೋ ಶಾರಕ, ಅವರು ಮನ್ಯಾಗ ಇರ್ಲಂತ, ನೀವು ಹೋಗ್ಬರ್ರಿ. ಅಥವಾ ಪುಣ್ಯ ಬರ್ಲಿ ನಿಂಗೆ. ಈಗ ಟೆನ್ಷನ್ ಮಾಡ್ಕೋಬೇಡ, ನಡಿ. ನೀನು ಒಂದ್ ಸ್ವಲ್ಪ ಕೈಕಾಲು ಮುಖ ತೊಳ್ಕೊಂಡು ದೇವ್ರ ಮನ್ಯಾಗ ಕುಂದ್ರು, ಒಂದಿಷ್ಟು ಕಣ್ಣು ಮುಚ್ಕೊಂಡು ದೇವ್ರ ಧ್ಯಾನ ಮಾಡಿದ್ರ ಎಲ್ಲ ಸರಿ ಆಕೇತಿ. ಬಾ ಹಂಗಂತಿ, ನಡಿವ.